ಹಲೋ ಹಾಯ್ ನಮಸ್ಕಾರ family, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಸೊ ನಾನಿವತ್ತು ಸಂಡೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಆಸ್ ಯೂಶಲ್ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವಾಗ ಬಂದು ಆಲ್ರೆಡಿ ಆಫ್ಟರ್ನೂನ್ ಆಗೇ ಹೋಗಿದೆ, ಟ್ವೆಲ್ ಓ ಕ್ಲಾಕ್ ಮೇಲಾಗಿದೆ ಟೈಮು, ಟ್ವೆಲ್ ಟ್ವೆಲ್ ಫಿಫ್ಟೀನ್ ಅಂತ ಅನ್ಕೋತೀನಿ. ಸೊ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿನೇ ಇದ್ದೆ. ಸಂಡೆ ಅಂತ ಅಂದರೆ ಸಂಡೆ ಸ್ಪೆಷಲ್ಲು, ಮಕ್ಳುಗಳಿಗೆ ತಿಂಡಿ ಮಾಡ್ಕೊಡೋದೆಲ್ಲ ಲೇಟ್ ಆಗೋಗುತ್ತೆ. ಹಂಗಾಗಿ ವಿಡಿಯೋ ಎಲ್ಲ ಏನು ಮಾಡ್ಕೊಳಕ್ಕೆ ಹೋಗಲಿಲ್ಲ ನಾನು. ಇವತ್ತು ಸಂಡೆ ಸ್ಪೆಷಲ್ ಬಂದು ನಾನು ನೋಡಿ ಚಿಕನ್ ಪಲಾವ್ನ ಮಾಡಿದ್ದೀನಿ. ಕಾಣಿಸ್ತಿದ್ಯಾ? ಕಾಣಿಸ್ತಿದೆ ಅಂತ ಅನ್ಕೋತೀನಿ. ಚಿಕನ್ ಪಲಾವ್ನ ಮಾಡಿದ್ದೀನಿ. ಜೊತೆಗೆ ಅದ್ರ ಕಾಂಬಿನೇಷನ್ಗೆ ಬಂದು ನೋಡಿ ಚಿಕನ್ ಗ್ರೀನ್ ಗ್ರೇವಿನ ಮಾಡ್ಕೊಂಡಿದ್ದೀನಿ. ಆಯ್ತು, ಅದ್ರ ಜೊತೆಗೆ ಬಂದು ಗುಂಡ್ಕಾಯಿ ಲಿವರ್ದು ಕರಿನ ಮಾಡ್ಕೊಂಡಿದ್ದೀನಿ. ಕಾಣಿಸ್ತಿದ್ಯಾ? ಗುಂಡ್ಕಾಯಿ ಲಿವರ್ ಕರಿನ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಮಕ್ಳದೆಲ್ಲ ತಿಂಡಿ ಆಗೋಗಿದೆ. ಈಗ ತಿಂಡಿ ಕೊಟ್ಟಿದ್ದೀನಿ ಅಂತ ಅನ್ಕೋಬೇಡಿ. ಲೆವೆನ್ ಅಷ್ಟರಲ್ಲೆಲ್ಲ ತಿಂಡಿನ ಪ್ರಿಪೇರ್ ಮಾಡಿ ನಾನು ಮಕ್ಳಿಗೆಲ್ಲ ತಿಂಡಿನ ಕೊಟ್ಟೆ. ಬಟ್ ನಾನು ತಿಂದಿರಲಿಲ್ಲ. ನಾನು ಸ್ವಲ್ಪ ಕೆಲಸ ಎಲ್ಲ ಮುಗಿಸಿ ಕಿಚನ್ನ ಕ್ಲೀನ್ ಮಾಡಿಕೊಂಡು ಹಂಗೆ ತಿನ್ನೋಕ್ಕೆ ಮನಸ್ಸಾಗಲ್ಲ ನಮಗೆ. ಹಂಗಾಗಿ ಕೆಲಸ ಎಲ್ಲ ಮುಗಿಸಿ ಕಿಚನ್ನ ಕ್ಲೀನ್ ಮಾಡಿ ತಿಂಡಿನ ಬಡಿಸ್ಕೊಂಡಿದ್ದೀನಿ. ನೋಡಿ, pulao, chicken pulao, chicken gravy and chicken curry and ಸೌತೆಕಾಯಿ ಜೊತೆಗೆ ಆನಿಯನ್ ಪೀಸ್. ಆನಿಯನ್ ಪೀಸು ಸೌತೆಕಾಯಿ ಇಲ್ಲ ಅಂತಂದರೆ ಪಲಾವ್ ತಿನ್ನೋದಕ್ಕೆ ಮನಸ್ಸಾಗಲ್ಲ ಅಲ್ಲ. ನಿಮಗೂ ಹಂಗೇನಾ? ನನಗೆ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಸೊ ಸಂಡೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಮತ್ತು ಇವತ್ತೆಲ್ಲ ಏನು ಸ್ಪೆಷಲ್ ಇರುತ್ತೆ ಗೊತ್ತಿಲ್ಲ, ನಿಮಗೆ ಗೊತ್ತಲ್ವಾ. ನಾನು ರೆಗ್ಯುಲರ್ ಆಗಿ ವಿಡಿಯೋನ ಮಾಡ್ತಾ ಇರ್ತೀನಿ, ಬಟ್ ಮಧ್ಯ ಮಧ್ಯದಲ್ಲಿ ಏನೇನಾದರೂ ಆಗುತ್ತೆ. ಒಂದು ನಿಮಿಷ ಇರಿ ಖುಷಿ, ಸೋನೆ ಬರ್ತಾ ಇತ್ತು. ಸ್ವಲ್ಪ ಸೊ ಮೇಲ್ ಬಟ್ಟೆ ಹಾಕಿದೆ, ಹಂಗಾಗಿ ನನ್ನ ಮಗಂಗೆ ಒಂದೆರಡೇ ಇರೋದು ಕಡೆ ಬಾ ಮಗಳೇ. ಎಲ್ಲ ಅಕ್ಕ ತಮ್ಮ ಇಬ್ರು ಓಡೈತವ್ರೆ, ಬಿದ್ದ ಬೀಳ ಹಾಕಿರೋದೊಂದು ನಾಲ್ಕೇ ಬಟ್ಟೆ. ಸೊ ಇವತ್ತಿನ ದಿನ ಪೂರ್ತಿ ಹೆಂಗಿರುತ್ತೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಅದಕ್ಕೂ ಮೊದಲು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಈ ವಿಡಿಯೋನ ನೋಡ್ತಾ ಇದ್ರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡೋದನ್ನ ಮರಿಬೇಡಿ. ಜೊತೆಗೆ ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ನಾನು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊತಾ ಇದ್ದೀನಿ. ಅಭಿ ಇನ್ನೂ ತಿಂಡಿ ತಿಂದಿಲ್ಲ, ಬಾಡಿಗೆ ಮನೆದು ಏನೋ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಅಲ್ಲಿ ಮಾಡ್ಸೋದಕ್ಕೆ ಹೋಗಿದ್ರು. ಸೊ ಪಾಪ ಅವರು ಕೂಡ ಇವಾಗ ಬಂದು ಫ್ರೆಶ್ ಅಪ್ ಆಗೋದಕ್ಕೆ ಹೋಗ್ತಾ ಇದ್ದಾರೆ. ಎತ್ತ ಬಂದ್ರಾ?
ಅಕ್ಕ ಬಂದ್ಬಿಡ್ತು.
ಹಾಂ ಸರಿ. ಗುಡ್ ನೈಟ್ ಅಂತೂ ಎಷ್ಟೊತ್ತಲ್ಲೂ ಆನಲ್ಲಿ ಇರೋದೆ. ಡೆಂಗ್ಯೂ ಡೆಂಗ್ಯೂ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದಾಗ್ಲಿಂದ ನ್ಯೂಸ್ ಚಾನಲ್ಗಳಲ್ಲಿ any time twenty four bar seven good night ಆನಲ್ಲೇ ಇರುತ್ತೆ, ಯಾವಾಗಲೂ ಆಫ್ ಮಾಡಲ್ಲ. ನಾನೇನಾದರೂ ನೋಡ್ಕೊಂಡು ಆಫ್ ಮಾಡಿದ್ರೆ ಮತ್ತೆ ವಾಪಸ್ ಬಂದು ಆರವವಾ ಆರವಾ ವಾಪಸ್ ಬಂದ್ಬಿಟ್ಟು ಹಾಕತ್ತಾರೆ. ಸೊ ನೋಡಿ, ಅಕ್ಕ ಒಂದು ಕಡೆ, ಅಲ್ಲಿ ತಮ್ಮ ಒಂದು ಕಡೆ ಕುತ್ಕೊಂಡು ಇವಾಗ ತಿಂಡಿ ತಿಂದ್ಬಿಟ್ಟು ರೆಸ್ಟ್ ಮಾಡ್ತಾ ಇದ್ದಾರೆ. ನಾವು ಇವಾಗ ತಿಂಡಿ ತಿನ್ನೋಣ. ಹೆಂಗೆ ಕಾಣಿಸ್ತೈತೆ? ಅಲ್ಲಿ ಸ್ವಲ್ಪ ಕಿಚನಲ್ಲಿ ಸ್ವಲ್ಪ ಮಂಪ್ರು ಮಂಪ್ರು ಥರ, ಯಾಕಪ್ಪ ಅಂತಂದರೆ ಮಾಮೂಲಿ ಸೋನೆ ಬತ್ತೈತೆ ಅಂತ ಅನ್ನಲ್ಲ, ಮೋಡ ಎಲ್ಲ ಕೌಚ್ಕೊಂಡೈತೆ. ಕರೆಂಟ್ ಹಾಕಿದ್ದೀನಿ, ಬಟ್ ಅಷ್ಟು ಬಲ್ಪ್ ಲೈಟಿಗೆ ಸೂರ್ಯನ ಬೆಳಕೆಲ್ಲ ಬಿದ್ದಂಗೆ ಅಷ್ಟು ಚೆನ್ನಾಗಿ ಫೋಕಸ್ ತಗೊಳ್ಳಲ್ಲ. ಹಂಗಾಗಿ ನೋಡಿ, pulao and curry and gravy and ಸೌತೆಕಾಯಿ ಆ್ಯಂಡ್ ಆನಿಯನ್ ಪೀಸ್. ಇವಾಗ ಫುಲ್ ಪ್ಯಾಕಿಂಗ್ ಮಾಡೋದೆ. ಪ್ಯಾಕಿಂಗ್ ಮಾಡಿಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ. ನೋಡೋಣ ಹೆಂಗೆ ಬಂದಿದೆ ಅಂತ. ನನ್ನ ಮಗಳು ತುಂಬ ಸ್ಪೈಸ್ ಸ್ಪೈಸಿ ಆಗೈತೆ, ಚೆನ್ನಾಗೈತೆ ಅಂತ ಅಂದ್ಲು. ನಾನು ಯಾವುದೇ ರೀತಿಯಂಥ ಹೊರಗಡೆ ಮಸಾಲೆಗಳನ್ನ ಯೂಸ್ ಮಾಡಿಲ್ಲ ನಾನು ಯಾವುದಕ್ಕೂ ಅಷ್ಟೇ, ಪಲಾವ್ಗಾಗಿರ್ಬೋದು, ಗ್ರೇವಿಗಾಗಿರ್ಬೋದು, ಕರಿಗಾಗಿರ್ಬೋದು, ಎಲ್ಲದಕ್ಕೂ ನಾನು ಮನೆಯಲ್ಲೇ ರುಬ್ಬಿ ಮಾಡ್ಕೊಂಡಿರುವಂಥದ್ದು ಎಲ್ಲ. ಯಾವುದೇ ಮಸಾಲೆ ಪೌಡರ್ಗಳನ್ನು ಕೂಡ ಹೊರಗಡೆಯಿಂದ ತಂದು ಹಾಕ್ತಾಯಿಲ್ಲ. ಏ ಮೋಟರ್ ತುಂಬ್ಕತೇನೋ ನೋಡು ಖುಷಿ, ಮೋಟರ್ ತುಂಬ್ತಾ ನೋಡು. ಟೇಸ್ಟ್ ತುಂಬ ಚೆನ್ನಾಗಿ ಬಂದಿದೆ. ಕಂಟಿನ್ಯೂ ಮಾಡ್ತೀನಿ ನೆಕ್ಸ್ಟ್ ನಾನು. ಇವಾಗ ತಿಂಡಿ ತಿನ್ಕೊಳ್ಳೋಣ ಫಸ್ಟು, ಓಕೆನಾ? ಇವಾಗ ಏನಪ್ಪ ಅಂತಂದರೆ ಮಿಷಿನಿಗೆ ಬಟ್ಟೆನ ಹಾಕಿದ್ದೆ, ಒಣಕಣ ಅಂತ ಹೇಳಿ ಬರ್ತಾಯಿದ್ದೀನಿ. ನೋಡೋಣ ಹೆಂಗೆ ಮಾಡುತ್ತೆ ಗೊತ್ತಿಲ್ಲ. ವೆದರಂತೂ ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ. ಸೋನೆ ಬಳೆ ಬರೋ ಥರನೇ ಐತೆ, ಬರುತ್ತೆ ಹೋಗುತ್ತೆ ಬರುತ್ತೆ ಹೋಗುತ್ತೆ. ಬಟ್ಟೆಗಳು ಒಣಗ್ಸೋದೇ ದೊಡ್ಡ ಹಿಂಸೆ ಆಗ್ಬಿಟ್ಟೈತೆ. ಈ ವಾರಗಳು ಬಂತು ಅಂತಂದರೆ ಮಕ್ಕಳು ಯೂನಿಫಾರ್ಮ್ ಎಲ್ಲ ಹಾಕ್ಲೇಬೇಕು, ಏನು ಮಾಡೋಕ್ಕಾಗಲ್ಲ. ಈ ಮಳೆ ನೋಡಿದ್ರೆ ಹಿಂಗೆ ಆಡ್ತೈತೆ. ನೋಡೋಣ, ಏನು ಮಾಡೋಕ್ಕಾಗಲ್ಲ ಹಂಗಂತ ಹೇಳಿ ಹಾಕ್ತೆ ಅಂತೂ ಇಟ್ಕೊಳಕ್ಕಾಗಲ್ಲ ಅಲ್ವಾ? ಸೊ ಹಾಗಾಗಿ ಹಾಕಿದ್ದೀನಿ ಮಿಷಿನ್ಗೆ, ಆಗಿದೆ. ತೊಗೊಂಡೋಗಿ ಒಣ ಹಾಕ್ಬಿಟ್ಟು ಬರ್ತೀನಿ. ಯಾವಾಗ ಒಣಗುತ್ತೆ ಒಣಗಿಕೊಳ್ಳಿ, ಏನು ಮಾಡೋಕ್ಕಾಗಲ್ಲ ಅಲ್ವಾ? ಜಾಸ್ತಿ ನಮ್ಮದೆಲ್ಲ ಆಗೈತೆ, ಹಸ್ಬೆಂಡೇನೆ ಪ್ಯಾಂಟು ಶರ್ಟು ಅವ್ರದ್ದೇನೆ ಇರೋದು ಬಟ್ಟೆ. ಮಿಷಿನಲ್ಲಿ ಡ್ರೈ ವಾಶ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ತಗೊಂಡೋಗಿ ಹಾಕ್ತೀನಿ, ಒಣಗ್ದಾಗ ಒಣಕಲಿ. ನಾನಂತೂ ಅಡುಗೆ ಮಾಡಿಬಿಟ್ಟು ಚಿಕನ್ ತಿಂದಿದ್ಕೂ ಅದಕ್ಕೂ ಸಾಕದಾಗ ಹೋಗಿತ್ತು. ಸುಮ್ಮನೆ ಮಲ್ಕೊಬಿಡೋದ. ಒಂದು ವೀಡಿಯೋ ಎಡಿಟ್ ಮಾಡಬೇಕಾಗಿತ್ತು, ಎಡಿಟ್ ಮಾಡಿಬಿಟ್ಟು ಬಿಟ್ಟಿದ್ದೆ, ನೋಡೋಣ ಅಂತ ಹೇಳಿ ಎಡಿಟ್ ಮಾಡಿಬಿಟ್ಟು ಅದು ಡೌನ್ಲೋಡ್ಗೆ ಅಂತ ಹೇಳಿ ಬಿಟ್ಟೆ. ಬಿಟ್ಬಿಟ್ಟು ನೋಡಿ ಬೆಳಗ್ಗೆ ಹಾಕಿದ್ದೆ ಸ್ವಲ್ಪ ಒಂದು ನಾಲ್ಕು ಅಂತ ಹೇಳಿದ್ನಲ್ಲ ನನ್ನ ಮಕ್ಳು ಎತ್ಕೊಬರಕ್ಕೆ ಹೋಗೋರೆ ಅಂತ, ಅದೂ ಆರಿಲ್ಲ. ಅದು ನನಗೆ ಮುಂದೆಗಡೆ ಹಾಕಿದ್ದೀನಿ, ಆರೈತೆ ಸ್ವಲ್ಪ, ಇನ್ನೂ ಆರಬೇಕಿತ್ತು, ಹಂಗಾಗಿ ಅಲ್ಲೇ ಹಾಕಿದ್ದೀನಿ. ಹೊರಗಡೆ ಬಂದರೆ ಗಾಡಿಗಳ್ದೆ ಸೌಂಡು, ಏನು ಮಾಡೋಕ್ಕಾಗಲ್ಲ.
ಬಟ್ಟೆ ಹಾಕ್ಬಿಟ್ಟು ಹೋಗೋಣ, ಒಣಕೊಂಡ್ರೆ ಸಾಕು. ಈಗ ಸೋನೆ ಬರಲಿಲ್ಲ ಅಂತಂದರೆ ಬೆಳಗ್ಗೆ ಅಷ್ಟರಲ್ಲಿ ಗಾಳಿಗೇನೆ ಒಣಕತ್ತವೆ, ತೊಂದರೆ ಇಲ್ಲ. ಸೋನೆ ಬರಬಾರ್ದು ಅಷ್ಟೇ, ಏನು ಮಾಡೋಕ್ಕಾಗಲ್ಲ. ಗಾಳಿ ಮೋಡೋ ಟೈಮಲ್ಲಿ ಸೋನೆ ಬರಬೇಡ, ಮಳೆ ಬರಬೇಡ ಅಂತ ನಾವೇ ಹೇಳೋಕ್ಕಾಯ್ತದ? ಸೀಬೆಹಣ್ಣು ತಿನ್ಬೇಕು ಅನ್ನಿಸ್ತೈತೆ, ಕಿತ್ಕೊಳ್ಳೋಣ ಅಂತ ಬಂದೆ. ಅಯ್ಯ ಚಿಟ್ಟೆ ನೋಡಿ, ಚಿಟ್ಟೆ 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 ಎಷ್ಟು ಚೆನ್ನಾಗಿರತ್ತೈತೆ. ಓಯ್ ಎರಡು ಮೂರೈತೆ ಚಿಟ್ಟೆ ನೋಡಿದ್ರಾ? ಸೀಬೆಹಣ್ಣು ಕಿತ್ಕೊಳ್ಳೋಣ ಅಂತ ಬಂದೆ ಫ್ರೆಂಡ್ಸ್. ಅಯ್ಯ ಹಿಂಗೆ ಹಾರೋಯ್ತು ಹಾರೋಯ್ತು ಎಲ್ಲ ಈಚು. ಟೇಸ್ಟ್ ಚೆನ್ನಾಗಿತ್ತು, ಮೊನ್ನೆ ಕಿತ್ಕೊಂಡು ತಿಂದೆ, ಅದಕ್ಕೆ ಐತೇನೋ ಹುಡ್ಕೋಣ ಅಂತ ಇಲ್ಲಿ ಬಂದೆ. ಈ ಕಡೆ ಒಂದೂ ಇಲ್ಲ, ನೋಡ್ತೀನಿ. ಇನ್ನೇನು ಈಚಾಗವೆ ಅಂತ ಅಂದಮೇಲೆ ಹಣ್ಣು ಆಯ್ತಾನೆ ಇರ್ತವೆ. ದಾಳಿಂಬೆನೂ ನೋಡಿ ಎಲ್ಲ ಎಷ್ಟು ಚೆನ್ನಾಗಿ ಈಚ್ಬಿಟ್ಟೈತೆ ಎಲ್ಲ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬರುತ್ತೆ ಕಾಯಿಗಳಿದೆಲ್ಲ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಹೂವು ಮತ್ತು ಈಚು ಕಾಣಿಸ್ತೈತಾ? ಎಲ್ಲ ಕಡೆ ಬಂದೈತೆ. ಅಂದರೆ ಹಿಂಗೇನೆ ಒಂದೇ ಸಾರಿ ಬಂದ್ಬಿಡುತ್ತೆ. ಸೊ ನೋಡಿ, ಐ ಈಚುಗಳು ಇವೆಲ್ಲ ಹೂವೆಲ್ಲ ಉದ್ರೋಗಿ ಉದ್ರೋಗಿ ಈಚು ಎಷ್ಟು ಚೆನ್ನಾಗಿ ಈಚು ಬಿಡುತ್ತೆ ನೋಡಿ. ಇದೆಲ್ಲ ಹೂವಾಗಿ ಹೂವಾಗಿ ಈಚಾಗುತ್ತೆ. ಆಮೇಲೆ ಚೆನ್ನಾಗಿ ಕಾಣಿಸ್ತೈತೆ ಅಲ್ವಾ? ಹಾಗೆ ಫೋಟೋ ತಗೋತಾ ಇದ್ದೀನಿ ನಾನು ಒಂದೆರಡು, ಬೇಕಲ್ಲ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡೋಕ್ಕೆ, ಅದಕ್ಕೋಸ್ಕರ. ಹೆಂಗೆ ನಾನು ಎಲ್ಲ ಅಷ್ಟೆ ನೋಡಿ, ಫುಲ್ಲು ಎಲ್ಲ ಈಚು ಬಿಟ್ಬಿಟ್ಟೈತೆ ಗಿಡಗಳು. ಕಾಯಿ ಮೇಲಷ್ಟು ನೋಡಿ ಇವಾಗ ಬಿಡುವಾಗ ಎಷ್ಟೊಂದು ಕಲರ್ಫುಲ್ ಆಗೈತೆ. ಅದಾದಮೇಲೆ ಕಾಯಿ ಆಗುತ್ತಲ್ಲ, ಕಾಯಿ ಆದಮೇಲೆ ಇಷ್ಟೇನು ವೈಟ್ ಇರಲ್ಲ, ಸ್ವಲ್ಪ ಕಲರ್ ಬರುತ್ತೆ. ಒಳಗಡೆ ಫುಲ್ ರೆಡ್ ಇರುತ್ತೆ, ಬಟ್ ಮೇಲೆಗಡೆ ಇದೇ ಥರನೇ. ಇಲ್ಲಿ ಇತ್ತು ಮೇಲೆ ಒಂಚೂರು ಹಣ್ಣು ಆಯ್ತಾ ಆಯ್ತಾ ಮೇಲಿನ ಒಂದು ಸ್ವಲ್ಪ ಡಾರ್ಕ್ ಕಲರ್ ಬರುತ್ತೆ ಅಷ್ಟೇ, ಬಟ್ ಫುಲ್ಲು ರೆಡ್ ಆಗಲ್ಲ ಮೇಲೆಗಡೆ, ಅಟ್ರಾಕ್ಟಿವ್ ಆಗಿರಲ್ಲ. ಅಲ್ಲೊಂದು ಐತೆ ಹಣ್ಣು, ನಿನ್ನೆ ನನ್ನ ಕರ್ಗು ಕಿತ್ಕೊಬತ್ತು, ಎಲ್ಲೋ ಅದನ್ನು ಮರ್ತ್ಕೊಬಿಟ್ಟೈತೆ ಅಂತೀನಿ. ನೋಡಿ ಎಷ್ಟು ಗಾತ್ರ ಐತೆ, ಚೆನ್ನಾಗೈತೆ ನೋಡಿ. ಹಿಂಗೆ ಬರುತ್ತೆ, ಫುಲ್ಲು ರೆಡ್ ಬರಲ್ಲ, ನಾವು ದುಡ್ಡಿಗೆ ತಗೋತೀವಲ್ಲ ಆ ಥರ ರೆಡ್ ಬರಲ್ಲ, ಈ ಥರ ಬರುತ್ತೆ, ಇಷ್ಟು ಬರುತ್ತೆ. ಚೆನ್ನಾಗೈತೆ ಹಣ್ಣು. ಇವಾಗ ಬಟ್ಟೆ ಹಾಕ್ಬಿಟ್ಟು ಹೋಗ್ಬಿಟ್ಟು ಬಿಡಿಸ್ಬಿಟ್ಟು ನಾನು ನಿಮಗೆ ಒಳಗಡೆ ತೋರಿಸ್ತೀನಿ ಹಣ್ಣು ಹೆಂಗಿರುತ್ತೆ ಅಂತ. ಸಖತ್ ಕಲರ್, ಒಳಗಡೆ ಕಲರ್ಫುಲ್ ಆಗಿರುತ್ತೆ. ಟೇಸ್ಟ್ ಅಂತೂ ಕೇಳೋದೇ ಬೇಡ, ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನಾನು ಯಾವುದೇ ರೀತಿಯಾದಂಥ ಹೊರಗಡೆ ಗೊಬ್ಬರಗಳನ್ನ ಹಾಕಲ್ಲ, ನಮ್ಮ ಕೋಳಿಗಳೇನೇ ಐತಲ್ಲ ಅದೇನೇ ಬೇಕಾದಷ್ಟು ಗೊಬ್ಬರ ಹಾಕುತ್ತೆ ಅವಕ್ಕೆ. ಹಂಗಾಗಿ ಸೀಬೆಹಣ್ಣು ದಾಳಿಂಬೆ ಎಲ್ಲ ಚೆನ್ನಾಗಿ ಬರುತ್ತೆ, ಕೋಳಿ ಗೊಬ್ಬರಕ್ಕೆ ತುಂಬ ಚೆನ್ನಾಗಿ ಬರುತ್ತಂತೆ.
ಬೇರೆ ಬೇರೆ ಗೊಬ್ಬರಗಳಿಗಿಂತ ಕೋಳಿ ಗೊಬ್ಬರಕ್ಕೇ ಜಾಸ್ತಿ ರೈಟ್ ಅಂತೆ, ನಂಗೆ ಗೊತ್ತಿಲ್ಲ ಹೇಳ್ತಾರೆ. ಸೊ ನಮ್ಮ ಮನೆಯಲ್ಲಿ ಅದ್ರ ಗೊಬ್ಬರನ ಅದೇನೇ ಕೊಡುತ್ತಲ್ಲ, ತೊಂದರೆ ಇಲ್ಲ, ಹಂಗಾಗಿ ಚೆನ್ನಾಗಿ ಬಿಡುತ್ತೆ. ಸೊ ಸಾಕು, ಇವಾಗ ನಾನು ಬಟ್ಟೆ ಹಾರಾಕ್ಬಿಟ್ಟು ಕೆಳಗಡೆ ಹೋಗ್ತೀನಿ ಆಯಿತಾ. ಹಾಗೆ ನಾನು ಬಟ್ಟೆ ಒಣಾಕ್ಬಿಟ್ಟು ಹಣ್ಣು ಕಿತ್ಕೊಬಂದೆ. ನನ್ನ ಮಗಳು ಕುಯ್ಕೊಡು ಮಮ್ಮಿ ಬಿಡಿಸ್ಕೊಳ್ಳೋಣ ಅಂತ ಹೇಳಿದ್ಲು. ಹಂಗಾಗಿ ಒಳಗಡೆ ಬೇಡ ಬಾ, ಹಿಂದೆಗಡೆ ಕುತ್ಕೊಳ್ಳೋಣ, ಒಳಗಡೆ ರಸ ಅನ್ಬಿಟ್ರೆ ಅಂಟು ಬಂದ್ಬಿಡುತ್ತೆ, ಎಷ್ಟು ಸೀಟಿದ್ರೂ ಅದು ಅಂಟು ಹೋಗಲ್ಲ. ಹಾಗಾಗಿ ಹಿಂದೆಗಡೆ ಬಂದು ನಾನು ಬಿಡಿಸ್ಕೊಡ್ತಾ ಇದ್ದೆ. ನೋಡಿ, ನಾನು ಎಷ್ಟು ಚೆನ್ನಾಗಿ ಕಟ್ ಮಾಡಿ ನೀಟಾಗಿ ಬಿಡಿಸ್ಕೊಂಡೆ. ಈ ರೀತಿ ಮಾಡಿದ್ರೆ ಯಾವುದೇ ರೀತಿಯಂಥ ಹಣ್ಣು ರಸ ಎಲ್ಲ ಕೆಳಗಡೆ ಇತ್ತಲ್ಲ, ಆ ರೀತಿ ಎಲ್ಲ ಆಗಲ್ಲ. ನಿಮಗೂ ಕೂಡ ಹಣ್ಣು ದಾಳಿಂಬೆ ಹಣ್ಣು ಬಿಡಿಸ್ಬೇಕಾದ್ರೆ ತುಂಬ ರಸ ಹರಿಸ್ತೀವಿ, ನೀಟಾಗಿ ಕಟ್ ಮಾಡೋಕ್ಕೆ ಬರಲ್ಲ ಅನ್ನೋದಾದರೆ ಈ ರೀತಿ ಮಾಡ್ಕೊಳ್ಳಿ. ಮುಂದೆಗಡೆ ಸ್ವಲ್ಪ ಕಟ್ ಮಾಡಿಕೊಂಡು ಸುತ್ತ ಚಾಕುನಲ್ಲಿ ಮೇಲ್ಮೇಲ್ಗಡೆನೇ ಕಟ್ ಮಾಡ್ಕೊಳ್ಳಿ. ಆವಾಗ ನಾವು ಮುರಿದ ತಕ್ಷಣ ಅದು ನೀಟಾಗಿ ಪೀಸ್ಗಳು ಬಂದ್ಬಿಡುತ್ತೆ. ನೋಡಿ, ನಾನು ಹೇಳಿದ್ನಲ್ಲ ಆವಾಗಲೇ ಹಣ್ಣು ಒಳಗಡೆ ಅಂತೂ ತುಂಬ ಚೆನ್ನಾಗೈತೆ ಅಂತ. ಸೊ ಟೇಸ್ಟು ಕೂಡ ಮಾಡಿದ್ವಿ ನಾವೆಲ್ಲರೂ ಕೂಡ. ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು, ತುಂಬ ಸ್ವೀಟಾಗಿತ್ತು. ಮತ್ತು ಬೀಜನೂ ಅಷ್ಟೇ ಅಷ್ಟು ಗಟ್ಟಿ ಇರಲಿಲ್ಲ, ತುಂಬ ಚೆನ್ನಾಗಿ, ತುಂಬ ಸ್ವೀಟಾಗಿ, ತುಂಬ ಕಲರ್ಫುಲ್ಲಾಗಿ ಬಂದಿದೆ ಹಣ್ಣು. ನೋಡ್ತಾ ಇರ್ಬೋದು ನೀವು. ನಾನು ಮತ್ತು ನನ್ನ ಮಗಳು ಇಬ್ಬರು ಕೂಡ ಕಿತ್ಕೊಂಡು ಬಿಡಿಸ್ಕೊತಾ ಇದ್ದೀವಿ. ಒಂದೇ ಒಂದು ಹಣ್ಣಲ್ಲೇ ನಾನು ಏನು ಬೌಲ್ ಇಟ್ಕೊಂಡಿದ್ದೀನಿ, ಆ ಒಂದು ಬೌಲ್ ತುಂಬ ಹಣ್ಣಾಯಿತು.
ಒಂದು ಬಾಕ್ಸ್ ತುಂಬ ತುಂಬ್ಕೊಂಡು
ನಿನ್ನ ಕೈಲಿ ಬಿಡ್ಸೋಕ್ಕಾಗಲ್ಲ, ಬಿಡಿಸ್ಕೊಟ್ರೆ ಮಾತ್ರ ತಿಂತೀಯ.
ಅಟ್ಲೀಸ್ಟ್ ಹಿಂಗಾದ್ರು ಮಾಡಿದ್ರೆ ಹೋಗಿ ಅಂತ ಬಿಡಿಸ್ತೀನಿ.
ಹ್ಞೂ
ಫುಲ್ ಕಟ್ ಮಾಡ್ಕೊಂಡೆಲ್ಲ ಬಿಡ್ಸೋಕ್ಕಾಗಲ್ಲ. ನಂಗೆ ಅದನ್ನ ನೆಟ್ಟಗೆ ಕಟ್ ಮಾಡಕ್ಕೆ ಬರಲ್ಲ.
ನೆಟ್ಟಗೆ ತಿನ್ನಕ್ಕೆ ಬರ್ತದ ಹೋಗ್ಲಿ. ಹಾಂ, ಹಾಯ್ ಫ್ರೆಂಡ್ಸ್ ಮಾಡು ಹೋಗ್ಲಿ ನೋಡದ, ಇಲ್ಲಿ ನೋಡು, ಹಾಯ್ ಫ್ರೆಂಡ್ಸ್ ಮಾಡು ಹೋಗ್ಲಿ.
ಹ್ಞೂ
ಒಂದು ಫೋಟೋ ಕ್ಲಿಕ್ ಕಿಸ್ಕೊತೀನಿ, ಹಿಂಗೆ ಮಾಡು.
ಮಾಡಿ
ಕತ್ತೆ
ನನಗೆ ನಾಚಿಕೆ ಮುಖ ತೋರಿಸಲ್ಲ.
ಕಳ್ದೋದ್ರು ನೋಡು ಫ್ರೆಂಡ್ಸ್ ಎಲ್ಲ, ಅಲ್ವಾ ಫ್ರೆಂಡ್ಸ್? ನನ್ನ ಮಗಳು ಮಾತು ಕೇಳ್ಬಿಟ್ಟು ಕಳ್ದೋದ್ರ.
ಕಳ್ದೋಗ್ಬಿಡಿ, ಹುಡ್ಕೋಕ್ಕಾಗಲ್ಲ ಆಮೇಲೆ. ನಿಮ್ಮ ಮನೆಯವ್ರು ನಮ್ಮ ಮೇಲೆ ಕಂಪ್ಲೇಂಟ್ ಕೊಡ್ತಾರೆ.
ಓಲಿ ಕತ್ತೆ ತಂಚೂರು ಒಂದು ಒಂದೇ ಒಂದು ಫೋಟೋ ತಗೋತೀನಿ.
ನಾನು ಪರರಿಗೆ ಮುಖ ದರ್ಶನ ನೀಡುವುದಿಲ್ಲ.
ನಿಜ ಅಂತೆ, ಸತ್ಯ ಸತ್ಯವಾದ ಮಾತಾಡ್ಬಿಟ್ಲು.
ಮಹಾಭಾರತ ಬರುವಾಗ ಶಾಲಕ ಮಾತಾಡ್ತಿದ್ಲಲ್ಲ, ಅದನ್ನ ವಿಡಿಯೋ ಮಾಡ್ಕೋಬೇಕಾಗಿದ್ದಿದ್ದು ನೀನು.
ಹ್ಞೂ ಈಗಲೂ ಮಾತಾಡ್ತಾಳೆ ಅವಳು, ಮಹಾಭಾರತನೇ ಬರ್ಬೇಕಾಗಿಲ್ಲ.
ಚೆನ್ನಾಗಿ ಮಾತ್
ಆರ್ಯ ಆರ್ ಆರ್ಯ ಏನು ಆರ್ಯ ಆಮೇಲಿಂದ
ಅಲ್ಲ ಆವಾಗ ಅಂದ್ರೆ ಅದೇ ಸೀನ್ಸ್. ನಾನು ಮಾತಾಡ್ತೀನಿ, ನಂಗೂ ಇಷ್ಟ ಚೆನ್ನಾಗಿ ಮಾತಾಡುವುದು.
ನನ್ನ ಮಗಳು ನೋಡಿ ಬುಡ್ಸ ಗಂಟ ಇದ್ಬಿಟ್ಲು. ಇವಾಗ ಸಿಪ್ಪೆ ಎತ್ತಾಕು ಅಂತ ಅಂದರೆ ಎತ್ತಾಕಳಿ ನೀವು ಅಂತ ಅಂದ್ಬಿಟ್ಟು ಬೌಲ್ ತಗೊಂಡು ಅವರಪ್ಪ ಆಚೆ ಹೊಟ್ಟೈತೀನಿ ಅಂತ ಅಂದ್ಬಿಟ್ಟು ಅಪ್ಪನ ಮಗಳು ತಿನ್ಕೊಳಕ್ ಸಲುವಾಗಿ ಎತ್ತಾಕ ಹೊಟ್ಟೋದ್ರು. ಇಂಥ ಮಕ್ಳು ಇದ್ಬಿಟ್ರೆ ಏನು ಮಾಡೋಣ ನೋಡಿ. ಎತ್ತಾಕ್ಬಿಟ್ಟು ಹೋಗು ಅಂತ ಅಂದರೆ ಹ್ಞೂ ಎತ್ತಾಕಿ ಅಂತ ಅಂದ್ಬಿಟ್ಟು ಹೋದ್ರು.
ಅವನು ಬಂದ, ಅದು ಆಯ್ತು. ಓ ಏನ್ ದಿನ ಕಡೀತಾನೆ ಅವನು, ಇಲ್ಲ ಅಂದ್ರೆ ಅದು ಸ್ವಲ್ಪ ಹೋಗಿರೋದು ಈಗಿರೋದೆಲ್ಲ ನಮ್ಮ ಕೋಳಿಗಳಿಗೆ ಏಕತವೆ. ನನ್ನ ಮಗ ಅಕ್ಕವ್ರ ಮನೆಗೆ ಆಟ ಆಡ್ಬಿಟ್ಟು ಬರ್ತೀನಿ ಅಂತ ಹೋದ. ಅವರಪ್ಪ ಏನು ಕೆಲಸ ಮುಗಿಸ್ಕೊ ಬತ್ತು, ಮುಗಿಸ್ಕೊಬಂದು ಪಿಂಕು ಓಡಾಡ್ಸೋಕ್ಕೂ ಯಾರೂ ಇಲ್ವಲ್ಲ, ಹೋಗೋನಲ್ಲ ಅಲ್ಲಿಗೆ ಬಂದೇ ಇಲ್ವಲ್ಲ ಅಂತ ಅವರೇನೆ ಇಟ್ಕೊ ಹೋಯ್ತವ್ರೆ ಪಿಂಕುನ. ಏನ್ ಮಾಡ್ತಿದ್ದೀರ ಆಂಟಿ?
ಈ ಕವರ್ಗಳೆಲ್ಲ
ಅಯ್ಯೋ ಹೊಸಿಯವ ಆಂಟಿ ಕವರ್ಗಳು
ಎಷ್ಟು ತಿಂತಾ ಇದೀವಿ ತಿಂತೀವಿ.
ಅಷ್ಟೊಂದು ಆರೆ ಜೋಡಿಸಿ ಇಡ್ತಾ ಇದ್ರಲ್ಲ ಕವರ್ಗಳ. ಇಂಚು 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 ಏನ್ ಮಾಡ್ತಾ ಇದ್ದದು?
ಅದಕ್ಕೆ ತಿಂದು ತಿಂದು ಇಟ್ಟಿದ್ದು.
ಅಲ್ಲ ಕಣಂಟಿ, ಸ್ಟಾಪ್ ಮಾಡಿ ಅಷ್ಟವಲ್ಲ ಆಂಟಿ.
ವಿಡಿಯೋ ಮಾಡ್ತಾ ಇದೀರಾ?
ನೋಡಿ ನಮ್ಮ ಪಕ್ಕದ ಮನೆ ಆಂಟಿ ಕವರ್ ಸೇವಿಂಗ್ಸ್ ಮಾಡೋರೆ, ಎಷ್ಟೊಂದು ಆರಿ ಕವರ್ಸ್ ಐತೆ ನೋಡಿ, ಎಲ್ಲ ಪ್ಯಾಕ್ ಮಾಡಿ ಇಡ್ತವ್ರೆ. ಸೇಲ್ ಬೇಕಿದ್ರೆ ಐತೆ ನೋಡಿ, ಯಾರಾದ್ರೂ ತಗೊಳ್ಳೋದ್ರು ಇದ್ರೆ ನಂಗೆ ಮೆಸೇಜ್ ಮಾಡಿ ಆಯ್ತಾ. ಚೆನ್ನಾಗಿ ಸೇವ್ ಮಾಡ್ತಾ ಇದ್ದೀರಾ ಬಿಡಿ ಕವರ್ಗಳನ್ನ.
ಅದೇ ಏನು ಎಲ್ಲ ತುಂಬಿಸಿ ತುಂಬಿಸಿ ಇಟ್ಟಿದ್ದೀನಿ.
ಅಂಗಡಿಯವ್ರು ತಗೊಂಡ್ರೆ ಕೊಟ್ಬಿಡಿ ಆಂಟಿ.
ಅದೇ ಯಾರಾದ್ರು ತಗೊಳೋದಿದ್ರೆ ಕೊಡೋಣ.
ತರಕಾರಿ ಗಿರ್ಕಾರಿ ಯಾರು ತರಕಾರಿ ಮಾರ್ತಾರಲ್ಲ ಅವ್ರಿಗೆ ನೀವು ತರೋದಿಷ್ಟು ಕೇಳ್ಬಿಟ್ಟು ಕೊಟ್ಬಿಡಿ.
ನಮ್ಮನೆ ಫ್ರೀಯಾಗಿ ಕೊಟ್ಬಿಡು ಅತ್ಲಾಗ ಯಾರು ಕೇಳಿದ್ರೆ ಹೂವು ಗೀವು ತಗೊಳ್ತೀವಲ್ಲ.
ಶೂ ಹಾಂ ನೋಡಿ ಇವಾಗ ಏನಿದು ಅಂತ ನೋಡ್ತಾ ಇದ್ದೀರಾ. ಹಸ್ಬೆಂಡ್ ಎಳ್ನೀರನ್ನ ತೊಗೊಬಂದಿದ್ರು ಮಕ್ಳುಗಳಿಗೆ, ನನಗೆ ಎಲ್ಲ ಎಳ್ನೀರೆಲ್ಲ ಕೊಚ್ಕೊಟ್ಬಿಟ್ಟು ಅದು ಸ್ವಲ್ಪ ಕಾಯಿ ಎಲ್ಲನೂ ನೀಟಾಗಿ ಹೆಚ್ಚಿ ಬಿಡಿಸಿಡ್ತಾ ಇದ್ದಾರೆ. ಏನಪ್ಪ ಇವ್ರೇನು ಮನುಷ್ಯ ಕುಲನ ಅಂತ ಯೋಚನೆ ಮಾಡೋಕ್ಕೆ ಹೋಗಬೇಡಿ. ಬೆಳಗ್ಗೆಯಿಂದ ನಾನ್ ವೆಜ್ ತಿನ್ಕೊಂಡು ದಾಳಿಂಬೆ ಹಣ್ಣು ತಿಂದ್ವಿ, ಎಳ್ನೀರು ಕುಡಿದ್ವಿ, ಕಾಯಿ ತಿಂದ್ವಿ ಅಂತ ಅಂದ್ಕೊಂಡು ಹಿಂಗೆ ಮಾಡ್ತಾ ಇದ್ದಾರಲ್ಲ ಅಂತ ಏನೋ ಅಂದ್ಕೊಳಕ್ಕೆ ಹೋಗಬೇಡಿ. ಸಂಡೆ ಅಂತ ಅಂದಮೇಲೆ ಇಂಥದ್ದೆಲ್ಲ ಇದ್ದಿದ್ದೆ. ಸೊ ಎಳ್ನೀರಿತ್ತು, ಎಳ್ನೀರು ಎಲ್ಲರೂ ಕುಡೀಲಿ ಅಂತ ಅಂದ್ಬಿಟ್ಟು ಎಳ್ನೀರ ತೊಗೊಂಡು ಬಂದರು. ನೋಡಿ ಇಲ್ಲಿ ನನ್ನ ಮಗಳು ಹಣ್ಣ ಬಿಡಿಸ್ಕೊಬಂದ್ಬಿಟ್ಟು ಹೆಂಗಿಟ್ಕೊಂಡು ಕೂತವಳೆ. ಎಳ್ನೀರು ಅಷ್ಟೇ, ಎಳ್ನೀರು ಈಗ ಕುಡಿಯಲ್ಲ ನನಗೆ ಬೇಡ ಅಂತ ಅಂದ್ಲು. ಹಂಗಾಗಿ ಚೊಂಬಿಗೆ ಪುಟ್ಟಿ ತಂದಿಟ್ಟವ್ರೆ, ಯಾವಾಗಲಾದರೂ ಕುಡಿಯವ ನೀನು ಅಂತ ಅಂದ್ಬಿಟ್ಟು ಹಣ್ಣು ಎಳ್ನೀರು ಎಲ್ಲ ಮಡಿಕೊಂಡು ಹಂಗೆ ಕೂತವಳೆ. ಹಾಗೆ ಈ ರೀತಿಯಲ್ಲಿ ನಾವು ಸಂಡೇನ ಕಳೀತಾ ಇದ್ದೀವಿ. ನಾನ್ ವೆಜ್ ಮಾಡಿಕೊಂಡು ಹಣ್ಣು ಬಿಡಿಸ್ಕೊಂಡು ಎಳ್ನೀರು ಕುಡ್ಕೊಂಡು ತಿನ್ಕೊಂಡು ಈ ರೀತಿ ಒಂದು ದಿನ ಪೂರ್ತಿ ಹೆಂಗೆ ಕಳೆದೋಯ್ತು, ಸಂಡೇ ಅನ್ನೋದು ಹೆಂಗೆ ಕಳೆದೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಆಲ್ರೆಡಿ ಇವಾಗ ಬಂದು ನೈಟೇನೆ ಆಯಿತು. ಹಾಗಾಗಿ ನಾನು ಸ್ವಲ್ಪ ಡ್ರೆಸ್ಸಿಂಗ್ ಬೀರೆಲ್ಲ ಹರ್ಡ್ಕೊಂಡಂಗೆ ಆಗಿಬಿಟ್ಟಿತ್ತು. ಡ್ರೆಸ್ಸಿಂಗ್ ಬೀರೆಲ್ಲ ಸ್ವಲ್ಪ ಕ್ಲೀನ್ ಮಾಡ್ಕೊಬಿಡೋಣ ಅಂತ ಹೇಳಿ ನಾನು ಡ್ರೆಸ್ಸಿಂಗ್ ಬೀರನ್ನ ರೆಡಿ ಮಾಡ್ಕೋತಾ ಇದ್ದೀನಿ, ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇಷ್ಟೇ ಇವತ್ತಿನ ಒಂದು ವೀಡಿಯೋ. ಇನ್ನು ನಾನು ವೀಡಿಯೋನ ಏನು ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮತ್ತು ನಾನೇ ಹೇಳ್ತಾ ಇದ್ದೀನಿ, ಏನು ಸ್ಪೆಷಲ್ಲಾಗಿ ನೋಡುವಂಥದ್ದು ಏನೂ ಇಲ್ಲ ಇವತ್ತಿನ ವೀಡಿಯೋದಲ್ಲಿ. ಹೊರಗಡೆ ಹೋಗೋಣ ಒಂದು ಸ್ವಲ್ಪ ಅಂತ ಅಂದ್ಕೊಂಡ್ವಿ, ಬಟ್ ಹೋಗೋದಕ್ಕಾಗಲಿಲ್ಲ ಏನೋ.
ಹೋದ್ರಾಯ್ತು ಬಿಡಿ ಅಂತ ಅಂದ್ಬಿಟ್ಟು ಸುಮ್ಮನಾದ್ವಿ. ಇಷ್ಟೇ ಇವತ್ತಿನ ಒಂದು ವೀಡಿಯೋ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ, ಸಂಡೇ ವಿಡಿಯೋ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದರೆ, ಸ್ವಲ್ಪನಾದರೂ ಇಷ್ಟ ಆಗಿದರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ, ಲೈಕ್ನ ಮಾಡಿ. ಹಾಗೆ ವಿಡಿಯೋ ಹೆಂಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನಿಮ್ಮ ಪ್ರೀತಿ ಸಪೋರ್ಟನ್ನು ನೀಡಿ. ಮತ್ತು ನಾನು ಮುಂದಿನ ವೀಡಿಯೋದೊಂದಿಗೆ ಸಿಗ್ತೀನಿ, ಒಂದೊಳ್ಳೆ ವೀಡಿಯೋನ ತಗೊಬರ್ತೀನಿ ಅಂತ ಹೇಳ್ತಾ ಈ ಒಂದು ವೀಡಿಯೋಗೆ ಇವಾಗ ನಾನು ಹೇಳ್ತಾ ಇದ್ದೀನಿ tata, bye bye, love you all. And ಯಾವಾಗಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ಈ ನಿಮ್ಮ ಪ್ರೀತಿಯ SheelaRamesh vlogsನೆಲ್ಲ ನೋಡ್ತಾ ಇರಿ. ಹರಸಿ ಹಾರೈಸಿ. ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನ ಮಾಡೋದಕ್ಕೆ ನನಗೂ ಕೂಡ ಒಂದು ಎಂಕರೇಜ್ ಮಾಡ್ದಂಗೂ ಕೂಡ ಆಗುತ್ತೆ ಅಂತ ಕೇಳ್ಕೊಳ್ತಾ ಎಲ್ರಿಗೂ ಕೂಡ ಮತ್ತೊಮ್ಮೆ ಬಾಯ್ ಬಾಯ್.